ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ವಿಷಯ, ಬೇರೆಯವರನ್ನ ಅವರ ಗುಣ ಸ್ವಭಾವಗಳನ್ನು ನಾವು ಸ್ವೀಕರಿಸೋದಕ್ಕೆ ಸಾಧ್ಯವಾಗ್ತಿಲ್ಲ, ಅದನ್ನು ಹೇಗೆ ಸ್ವೀಕರಿಸೋದು ಅಂತ ಕೇಳಿದ್ದಾರೆ. ಬೇರೆಯವರ ಸ್ವಭಾವಗಳು ನಿಮಗಿಷ್ಟ ಆಗಬೇಕು ಅಂತ ಯಾವುದೇ ನಿಯಮಗಳಿಲ್ಲ. ಆನೆ ಸ್ವಭಾವ ಹುಲಿಗಿಷ್ಟ ಆಗಬೇಕು, ಸಿಂಹದ ಸ್ವಭಾವ ನರಿಗಿಷ್ಟ ಆಗಬೇಕು, ಮೊಲದ ಸ್ವಭಾವ ಪಲ್ಲಿಗಿಷ್ಟ ಆಗಬೇಕು, ಆ ಥರದ್ದು ಏನೂ ಇಲ್ಲ. ಅವರವರ ಸ್ವಭಾವಗಳು ಅಂದರೆ ಯಾವ್ಯಾವ ವಿಷಜಂತುಗಳಿದ್ದಾವೆ, ವ್ಯಾಘ್ರಮೃಗಗಳಿದ್ದಾವೆ, ಜಲಚರಗಳಿದ್ದಾವೆ, ಸೊ ಸಾಧು ಪ್ರಾಣಿಗಳಿದ್ದಾವೆ, ಸೊ ವೆಜ್ ತಿನ್ನುವಂತಹ ಕ್ರಿಮಿಕೀಟಗಳಿದ್ದಾವೆ, ಇದೆಲ್ಲದಕ್ಕೂ ಕೂಡ ಅದರದ್ದೇ ಆದಂತಹ ಗುಣ ಸ್ವಭಾವ ಇದೆ. ಅದೇ ರೀತಿ ಎಂಟುನೂರು ಕೋಟಿ ಜನಸಂಖ್ಯೆಯಲ್ಲಿ ಎಂಟುನೂರು ಕೋಟಿ ನಡವಳಿಕೆ, ಗುಣ ಸ್ವಭಾವಗಳು ಇರ್ತವೆ. ಇದನ್ನು ನೀವೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಬೇಕು. ಈ ಥರ ಫಿಂಗರ್ ಪ್ರಿಂಟ್ ಇನ್ನೊಂದು ಜಗತ್ತಲ್ಲಿ ಇಲ್ಲ. ಈ I rice ಏನಿದೆ ಅದು ಇನ್ನೊಂದು ಪ್ರಿಂಟ್ ಮಾಡಿಲ್ಲ. Every person is unique person. ಭಗವಂತ ಆ ಅಷ್ಟೊಂದು ಅತ್ಯದ್ಭುತವಾದಂತಹ ಮಹಾನ್ ಕಲಾವಿದ. ಆದ್ರಿಂದ ಆ ಕಲಾವಿದ ಸೃಷ್ಟಿಸಿರೋದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕೆ ಹೊರತು ಬೇರೆಯವರು ಅವರ ನಡವಳಿಕೆ ನನಗಿಷ್ಟ ಆಗ್ತಾ ಇಲ್ಲ ಅಂತಂದರೆ ಮೊದಲು ಬದಲಾಗಬೇಕಾಗಿರೋದು ನೀನು. ಯಾರು ಈ ಪ್ರಶ್ನೆಯನ್ನು ಕೇಳಿದ್ದೀರಾ ಇಂಥವ್ರು ಮೊದಲು ಬದಲಾಯಿಸ್ಬೇಕು. ನನಗೆ ಗಂಡನ ಸ್ವಭಾವ ಇಷ್ಟ ಆಗ್ತಾ ಇಲ್ಲ, ನನಗೆ ಹೆಂಡತಿ ಸ್ವಭಾವ ಇಷ್ಟ ಆಗ್ತಾ ಇಲ್ಲ, ಮಕ್ಕಳ ಸ್ವಭಾವ ಇಷ್ಟ ಆಗ್ತಾ ಇಲ್ಲ, ಅಣ್ಣ ತಮ್ಮಂದಿರದು ಇಷ್ಟ ಆಗ್ತಾ ಇಲ್ಲ, ಅಕ್ಕ ತಂಗಿರದು ಇಷ್ಟ ಆಗಲ್ಲ, ಅಪ್ಪ ಅಮ್ಮಂದು ಇಷ್ಟ ಆಗಲ್ಲ, ಅತ್ತೆ ಮಾವಂದು ಇಷ್ಟ ಆಗಲ್ಲ, ಚಿಕ್ಕಪ್ಪ ದೊಡ್ಡಪ್ಪಂದು ಇಷ್ಟ ಆಗಲ್ಲ, ಸ್ನೇಹಿತರದ್ದು ಇಷ್ಟ ಆಗಲ್ಲ, ಸಹೋದ್ಯೋಗಿಗಳದ್ದು ಇಷ್ಟ ಆಗಲ್ಲ. ಇಷ್ಟ ಮಾಡ್ಕೋ ಮಾಡ್ಕೊಳ್ಳದೆ ಹೋಗು. ಮರ ಇದೆ, ಸಮುದ್ರ ಇದೆ, ಬೆಟ್ಟ ಗುಡ್ಡಗಳಿದ್ದಾವೆ. ನಿನಗಿಷ್ಟ ಇಲ್ಲ ಅಂದಿದ್ ಮಾತ್ರಕ್ಕೆ ಬೆಟ್ಟನ ಸರ್ವನಾಶ ಮಾಡೋದಕ್ಕಾಗೋದಿಲ್ಲ. ನಿನಗಿಷ್ಟ ಇಲ್ಲ ಅಂದರೆ ಗಾಳಿ ಬೀಸೋದು ನಿಂತೋಗ್ಬಿಡಲ್ಲ. ನಿನಗಿಷ್ಟ ಇಲ್ಲ ಅಂದರೆ ಸೂರ್ಯ ಚಂದ್ರರು ನಮಗೆ ಹೇಗೆ ಅಮಾವಾಸ್ಯೆ ಹುಣ್ಣಿಮೆ ಬರ್ತದೆ, ಬೆಳಿಗ್ಗೆ ರಾತ್ರಿ ಆಗುತ್ತೆ, ಅದು ನಿಂತ್ಕೊಳ್ಳೋದಿಲ್ಲ. ನಿನಗಿಷ್ಟ ಇರಲಿ ಇಲ್ಲದೆ ಹೋಗಲಿ, ನೀನು ಎಲ್ಲವನ್ನ ಅಕ್ಸೆಪ್ಟ್ ಮಾಡೋದು ಫಸ್ಟ್ ಕಲಿಬೇಕು. ನನ್ನ ಗುರುಗಳು ಹೇಳೋರು, ಮೊದಲನೇ ದಿವಸದಲ್ಲಿ ಹೇಳ್ಕೊಟ್ಟಂತಹ ಪಾಠಗಳು ಹಲವಾರು. ಮೊದಲನೇ ದಿವಸಕ್ಕೆ ಒಂದು ನೂರ ಎಂಟು ಅತ್ಯದ್ಭುತವಾದ ಸತ್ವಭರಿತವಾದಂಥದ್ದನ್ನು ಹೇಳ್ಕೊಟ್ಬಿಟ್ಟಿದ್ದಾರೆ. ತ್ರಿಬಲ್ ಎ Follow ಮಾಡು ಅಂತ. ಮೊದಲನೇ ಎ ಅಕ್ಸೆಪ್ಟ್. ನೀನು ನಿಜವಾಗ್ಲೂ ಆರೋಗ್ಯವಾಗಿ, ತೃಪ್ತಿಯಾಗಿ, ನೆಮ್ಮದಿಯಾಗಿರ್ಬೇಕಂದ್ರೆ ಈ ಮೂರು ಎಗಳನ್ನು Follow ಮಾಡಬೇಕು. ಮೊದಲನೇ ಎ ಅಕ್ಸೆಪ್ಟ್. ಯಾರ್ಯಾರು ಹೇಗೆ ಹೇಗಿದ್ದಾರೆ ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕು. ಅವನು ಕೋಪಿಷ್ಟನ, ಅವನು ಮೌನಿನ, ಅವನು ಹೆಚ್ಚಾಗಿ ಮಾತಾಡ್ತಾನ, ಅವನು ರೇಗಿಸ್ತಾನ, ಅವನು ಹಾಸ್ಯ ಮಾಡ್ತಾನ, ಅವನು ಗುರಾಯಿಸ್ತಾನ, ಇದೆಲ್ಲವೂ ಕೂಡ ಅವರವರ ಮೂಲ ಸ್ವಭಾವ. ಮೂಲ ಸ್ವಭಾವವನ್ನು ಯಾವುದೇ ಕಾರಣಕ್ಕೆ ಯಾರು ಕೂಡ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಒಂದು ಅವಕಾಶ ಇದೆ, ಆಂತರಿಕವಾಗಿ ಅವರಾಗ ಅವರು ಬದಲಾಗಬೇಕೆ ಹೊರತು ಹೊರಗಡೆಯಿಂದ ಯಾವುದೇ ಒಂದು ಶಕ್ತಿಗಳು ಅವರನ್ನು ಬದಲಾಯಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ. ಯಾರು ಏನೇ ಹೇಳಿದ್ರು ಕೂಡ ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅವರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಾನು ಬದಲಾಗಬೇಕು, ನಾನು ಹೀಗಿರಬೇಕು ಅಂತ ಅವರು ಆಂತರಿಕವಾಗಿ ಬಂದರೆ ಮಾತ್ರ ಅದನ್ನು ಬದಲಾವಣೆ ಅಂತ ಕರೀತಾರೆ ಹೊರತು ಹೊರಗಡೆ ಇರೋದು ಯಾವುದೇ ವ್ಯಕ್ತಿಗಳು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಅರಿತ್ಕೊಳ್ಳದೇನೆ ಇರುವಂತಹ ಕೆಲವೊಂದು ಈ ದಡ್ರು ಮೂರ್ಖರು ಜಗಳ ಆಡಿಕೊಂಡು ಅವ್ರ ಜೊತೆಗೆ ವಾದ ವಿವಾದ ಮಾಡಿಕೊಂಡು ತರ್ಕ ಮಾಡಿ ಸುಮ್ಮನೆ ಸಮಯ ಕಳೀತಾರೆ. ಏನೂ ಪ್ರಯೋಜನ ಇಲ್ಲ. ನೀವು ಆನೆನೇ ಎಷ್ಟೇ ಸಲ ಹೆಂಗೇ ಮೇಕಪ್ ಮಾಡಿದ್ರು ಅದು ಹುಲಿ ಆಗೋದಿಲ್ಲ. ಆನೆ ಗಾತ್ರನೇ ಬೇರೆ, ಹುಲಿ ಗಾತ್ರನೇ ಬೇರೆ. ಹುಲಿಯ ಸ್ವಭಾವ ನೀವು ಅದಕ್ಕೆ ಪಟ್ಟೆ ಬಳಿದ್ಬಿಟ್ಟು ಸಿಂಹ ಥರ ಮಾಡಿಬಿಟ್ಟು ಕೂದಲು ಗೀದಲೆಲ್ಲ ಅಂಟಿಸ್ಬಿಟ್ರೆ ಅದು ಸಿಂಹ ಆಗೋದಿಲ್ಲ, ಅದು ಹುಲಿನೇ. ನೀವು ಇಲಿಗೆ ಹೋಗ್ಬಿಟ್ಟು ಅದನ್ನು ಅಳಿಲ್ ಥರ ಪೇಂಟ್ ಮಾಡಿಬಿಟ್ಟು ಇದು ಅಳಿಲಿದು ಅಂತ ನೀವು ಏನೇ ಹೇಳಿದ್ರು ಆ ಬಾಲಕ್ಕೆಲ್ಲ ಬಾ ಈ ಶೇವ್ ಮಾಡ್ತಾರಲ್ಲ, ಕೂದಲೆಲ್ಲ ತಂದು ಅಂಟಿಸ್ಬಿಟ್ಟು ಅದಕ್ಕೂ ನೀವು ಸ್ಪ್ರೇ ಹೊಡೆದ್ಬಿಡಿ, ನೀವು ಏನು ಮಾಡಿದ್ರೂ ಅದು ಅಳಿಲಾಗೋದಕ್ಕೆ ಸಾಧ್ಯವಿಲ್ಲ. ಅದು ಇಲಿ ನೋಡೋದಕ್ಕೆ ಅಳಿಲ್ ಥರ ಇದೆ, ಆದರೆ ಅದು ಬಡ್ಕೊಳ್ಳೋದು, ಅದು ತಿನ್ನೋದು, ಅದರ ಆಕ್ಟಿವಿಟೀಸ್ ಎಲ್ಲ ಇಲಿಯ ಸ್ವಭಾವದೇ ಆಗಿರುತ್ತೆ. ಆದ್ದರಿಂದ ಮತ್ತೊಬ್ಬರಿಗೆ ಇನ್ನೊಂದು ಬಣ್ಣವನ್ನು ಹಚ್ಚಕ್ಕೆ ಹೋಗಬೇಡಿ, ಅವರವರ ಸ್ವಭಾವಗಳನ್ನು ಬದಲಾಯಿಸೋದಕ್ಕೆ ಖಂಡಿತವಾಗ್ಲೂ ಹೋಗಬೇಡಿ. ಇದು ನನ್ನ ಪ್ರಕಾರ ವೈಯಕ್ತಿಕವಾಗಿ ಮಹಾಪಾಪಕೃತ್ಯ ಜಗತ್ತಲ್ಲಿ ಏನಾದರೂ ಇದೆ ಅಂತಂದರೆ ಇನ್ನೊಬ್ಬರನ್ನು ಬದಲಾಯಿಸುವಂಥದ್ದು. ಅವರ ಸ್ವಭಾವ, ಗುಣ ಸ್ವಭಾವಗಳನ್ನು, ನಡೆನುಡಿಯನ್ನು ಬೇಕಾದರೆ ವಾತಾವರಣಕ್ಕೆ, ಮನಸ್ಥಿತಿಗೆ, ಪರಿಸ್ಥಿತಿಗೆ ತಕ್ಕಂಗೆ ಬದಲಾಯಿಸ್ಕೊಳ್ಬಹುದು. ಆದರೆ ನಡೆನುಡಿಯನ್ನು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರೆ, ಅದನ್ನು ನಾವು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾವಾಗ ನೀವು ಇದನ್ನು ಅರ್ಥ ಮಾಡ್ಕೊಳ್ತೀರೋ ಇನ್ನೊಬ್ಬರನ್ನ ಬದಲಾಯಿಸಕ್ಕೆ ಹೋಗೋದಿಲ್ಲ. ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎರಡನೇ ಎ ಬಂದು ಅಡ್ಜಸ್ಟ್. ಅಕ್ಸೆಪ್ಟ್ ಮಾಡ್ಕೊಂಬಿಟ್ರೆ, ಹಾವು ಅಂತ ಗೊತ್ತಾಗ್ಬಿಟ್ರೆ ಅದರ ಜೊತೆ ನಾನು ಹಾವನ್ನು ಪಳಗಿಸ್ಕೊಂಡು ಇಟ್ಕೊಳ್ಬೋದು. ಹುಲಿ ಅಂತ ಗೊತ್ತಾಗ್ಬಿಟ್ರೆ ಹುಲಿ ಜೊತೆ ನಾನು ಪಳಗಿಸ್ಕೊಳ್ಬೋದು. ಅದು ಚಿರತೆ ಅಂತ ಗೊತ್ತಾದರೆ ಚಿರತೆನ ಪಳಗಿಸ್ಕೊಳ್ಬೋದು. ಆನೆ ಅಂತ ಗೊತ್ತಾದರೆ ಆನೆನ ಪಳಗಿಸ್ಕೊಳ್ಬೋದು. ಗೊತ್ತಾದರೆ ಅಂದರೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ನಾನು ಅದನ್ನು, ಆನೆ, ಆನೆಯ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತು, ಅದು ಬದಲಾಗಲ್ಲ. ಆನೆ ಸ್ವಭಾವ ಬದಲಾಗೋದಿಲ್ಲ. ಆನೆ ಹುಲಿ ಥರ ಘರ್ಜಿಸುತ್ತಾ ಇಲ್ಲ, ಹುಲಿ ಹಾವಿನ ಥರ ಬುಸ್ಕೊಡ್ತದ ಇಲ್ಲ. ಎಲ್ಲವೂ ಕೂಡ ಅವವ ಕ್ರಿಯೆಗಳನ್ನು ಮಾಡ್ತಾ ಇರ್ತವೆ. ಅದೇ ರೀತಿ ನೀವು ಅಷ್ಟೇ, ನಿಮ್ಮ ಯಜಮಾನ ಆಗಲಿ, ಹೆಂಡತಿ ಆಗಲಿ, ಮನೆಯಲ್ಲಿರೋ ಮಕ್ಕಳು, ಬೇರೆ ಯಾರೇ ಸಮಾಜದಲ್ಲಿರೋರು ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲರೂ ಕೂಡ ಅವರವರ ಸ್ವಭಾವದಲ್ಲಿ ಅತ್ಯದ್ಭುತವಾಗಿ ಜೀವಿಸ್ತಾ ಇದ್ದಾರೆ. ಅದನ್ನು ಬದಲಾವಣೆ ಮಾಡೋಕ್ಕೆ ಹೋಗ್ಬೇಡಿ. ನಿಜವಾಗ್ಲೂ ಏನಾದರೂ ಬದಲಾವಣೆ ಆಗಬೇಕು ಅಂತಂದ್ರೆ ಆಂತರಿಕವಾಗಿ ಅವರು ಬದಲಾಗೇ ಆಗ್ತಾರೆ ಒಂದಲ್ಲ ಒಂದು ದಿವಸ. ನಿಸರ್ಗನೇ ಅವರನ್ನು ಬದಲಾಯಿಸುತ್ತೆ.
ಬದಲಾಯಿಸಲಿಲ್ಲ ಅಂತಂದರೆ ಅಂತ್ಯ ಕಂಡು ಮುಂದಿನ ಜನ್ಮದಲ್ಲಾದರೂ ಖಂಡಿತವಾಗ್ಲೂ ಬದಲಾಗ್ತಾರೆ. ಆದರೆ ಯಾವಾಗ ನಾನು ಬೇವಿನ ಮರಕ್ಕೆ ಪೂಜೆ ಮಾಡಿ ಅದಕ್ಕೆ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಬದುಕಿ ಸೀರೆ ಉಡಿಸಿ ಏನೇನೋ ಮಾಡಿ ದಯವಿಟ್ಟು ನೀನು ಮಾವಿನ ಮರ ಆಗು, ನೀನು ಮಾವಿನ ಮರ ಆಗು ಅಂತಂದರೆ ಬೇವಿನ ಮರ ಹೇಗೆ ಮಾವಿನ ಮರ ಆಗುತ್ತೆ? ಮಾವಿನ ಮರಕ್ಕೆ ಹೋಗಿ ಪೂಜೆ ಮಾಡಿದ ತಕ್ಷಣ ನಾನು ಉರುಳು ಸೇವೆ ಮಾಡಿಬಿಟ್ಟು ಅದಕ್ಕೆ ಬರೀ ಬೆತ್ತಲಲ್ಲೆಲ್ಲ ಸುತ್ತಾಡ್ಬಿಟ್ರೆ ನೀನು ಅದನ್ನು ಬೇವಿನ ಮರ ಆಗುತ್ತಾ ಮಾವಿನ ಮರ? ಖಂಡಿತವಾಗ್ಲೂ ಆಗೋದಿಲ್ಲ. ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ, ಪರಮಜ್ಞಾನನೂ ಇಲ್ಲ, ಮಹಾಜ್ಞಾನನೂ ಇಲ್ಲ, ಯಾವುದೇ ರೀತಿ ಜ್ಞಾನಗಳು ಇಲ್ಲ. ಸಾಮಾನ್ಯ ಜ್ಞಾನ ಇದೇ ಮನುಷ್ಯನಿಗಿಲ್ಲ ಅಂತಂದರೆ ಇನ್ನು ಬದುಕೋದು ಹೇಗೆ? ಅವ್ರ ಬದುಕೆಲ್ಲ ನರಕ, ಅವ್ರ ಚಿಂತನೆಗಳೆಲ್ಲ ಖಂಡಿತವಾಗ್ಲೂ ನರಕದತ್ತ ಕೊಂಡೊಯ್ಯುತ್ತೆ. ಅವ್ರಿಗೆ ಅನಾರೋಗ್ಯ ತಪ್ಪಿದ್ದಲ್ಲ, ಅತೃಪ್ತಿಯಾಗಿ ಬದುಕ್ತಾ ಇರ್ತಾರೆ, ಅತೃಪ್ತ ಆತ್ಮಗಳಿವರೆಲ್ಲ. ಸೊ ನೆಮ್ಮದಿ ಅಂತೂ ಬಿಟ್ಬಿಡಿ, ಅದು ದೂರದ ಮಾತು, ಎಷ್ಟೋ ಸಾವಿರಾರು ಲಕ್ಷ ಕೋಟಿ ಕಿಲೋಮೀಟರ್ ದೂರದಲ್ಲಿರುತ್ತೆ. ನೆಮ್ಮದಿ ಅನ್ನೋದು ಅವ್ರಿಗೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಸಾಮಾನ್ಯ ಜ್ಞಾನ ಇಲ್ಲ. ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಬೇವಿನ ಮರನ ಮಾವಿನ ಮರ ಮಾಡ್ಬೋದಂತೆ, ಮಾವಿನ ಮರನ ಬೇವಿನ ಮರ ಮಾಡ್ಬೋದು, ಹಂಗೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಆಗೋದಿಲ್ಲ. ಯಾವಾಗ ನಾನು ಹೇಳೋದೆಲ್ಲ ನಿಮಗೆ ಅರ್ಥ ಆಗುತ್ತೆ, ಖಂಡಿತವಾಗಲೂ ನಿಮ್ಮ ಜೀವನನೂ ಕೂಡ ಅತ್ಯುತ್ತಮವಾಗಿ ಇದೇ ಬದುಕಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾವಿನವರೆಗೂ ನಾವು ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಸಾಮಾನ್ಯ ಜ್ಞಾನ ಇಟ್ಕೊಂಡು. ಪರಮಜ್ಞಾನ ಬ್ರಹ್ಮಜ್ಞಾನ ಬೇಡವೇ ಬೇಡ, ಅದು ಒಂದು ಅದನ್ನು ಟಚ್ ಮಾಡೋದು ಬೇಡ. ಬರೀ ಸಾಮಾನ್ಯ ಜ್ಞಾನ ಇಟ್ಕೊಂಡೆ ನಾವು ಆ ರೂಪದಲ್ಲಿ ಬದುಕಬಹುದು. ಹಾಗೆ ನಾವು ಬದುಕಬೇಕು ಅಂತಂದರೆ ಮೊದಲು ಇದನ್ನು ಎಲ್ಲ ಗ್ರಹಿಸಬೇಕು. Adjust, first accept, adjust, appreciate. ಇದು ಗಾಡಿಲಿರುವಂತಹ ಪೆಟ್ರೋಲ್ ಇದ್ದಂಗೆ. ಯಾವಾಗ ನಮಗೆ ಪೆಟ್ರೋಲ್ ಹಾಕ್ತೀರಿ ಆಗ ಗಾಡಿ ಮುಂದೆ ಹೋಗುತ್ತೆ, ಪೆಟ್ರೋಲ್ ಹಾಕಲಿಲ್ಲ ಅಂದರೆ ಮುಂದೆ ಹೋಗಲ್ಲ. ಮನುಷ್ಯನಿಗೂ ಅಷ್ಟೇ, ಅವನನ್ನು ಹೊಗಳಲಿಲ್ಲ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಲಿಲ್ಲ, ಬೆಂತಟ್ಟಲಿಲ್ಲ, ಬೆಂಬಲಿಸಲಿಲ್ಲ, ಖಂಡಿತವಾಗ್ಲೂ ಆ ಗಾಡಿ ಮುಂದೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ನಿಂತಿರ್ತದೆ, ಅಂದರೆ ಬೆಳೆಯೋದಿಲ್ಲ, ಉಳಿದಿರುತ್ತೆ. ಕೆಲವೊಬ್ಬರು ಅಳಿಯೋದಕ್ಕೆ ಮುಂದಾಗ್ಬಿಟ್ಟಿರ್ತಾರೆ, ಆದರೆ ಖಂಡಿತವಾಗ್ಲೂ ಬೆಳೆಯಲ್ಲ. ನೀವು ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದಬೇಕು ಅಂದರೆ ಖಂಡಿತವಾಗ್ಲೂ ಈ ಅಪ್ರಿಷಿಯೇಷನ್ ಬಹಳ ಬಹಳ ಮುಖ್ಯ. ಅದು ದೊಡ್ಡವ್ರಿಗಾಗಲಿ, ಮಕ್ಕಳಿಗಾಗಲಿ, ವಯೋವೃದ್ಧರಿಗಾಗಲಿ ನಾವು ಮಾಡಲೇಬೇಕು. ಮಾತ್ರೆ ನುಂಗಲ್ಲ ಅಂತ ತಾತ ಹಠ ಮಾಡ್ತಾವನೆ, ನುಂಗಯ್ಯ ಅವನು ಒಳ್ಳೇದಕ್ಕೆ, ಇಲ್ಲ ನಾನು ತಿನ್ನಲ್ಲ ಅಂತ. ಸೊ ಆತನಿಗೆ ನಾನು ಹೋಗಿ ಸ್ವಲ್ಪ ತಲೆ ಸವರಿ ಒಂದು ಕತೆ ಹೇಳಿ ತಾತನ್ನ ನಗಿಸಿ, ತಾತ ಈ ಮಾತ್ರೆ ನಿನ್ನ ಕೈಯಲ್ಲಿ ನುಂಗಕ್ಕಾಗಲ್ಲ, ನಿನಗೆ ನೀನು ಗಂಡಸು ಅಂತ ನಿನ್ನನ್ನು ಹೇಳ್ಕೊಳ್ತೀಯ, ನಿಜವಾಗ್ಲೂ ಗಂಡಸಾಗಿದ್ರೆ ನುಂಗು ನೋಡೋಣ ಇದನ್ನು. ಏ ಅದೇನು ಕೊಡ ಎಲ್ಲೇ ನುಂಗ್ತೀನಿ, ನನ್ನೇ ಬೈತಾನೆ ಅಂತ ಅಂದ್ಬಿಟ್ಟು ನುಂಗ್ದ. ಸ್ವಲ್ಪ ಏನೋ ರೋಷ ಬರೆಸಿ ಅವನಿಗೆ ನುಂಗಿಸ್ದೆ. ನುಂಗಿದ್ರೆ ಎಷ್ಟು ಒಳ್ಳೇದು ನಿನಗೆ ಗೊತ್ತಾಯಿದು, ಸ್ವೀಟ್ ಮಾತ್ರೆ ಇದು, ಇದು ನಿನ್ನನ್ನು ಬಲಿಷ್ಠನಾಗಿ ಮಾಡ್ತದೆ ನೋಡಿ, ನಗಕ್ಕೆ ಶಕ್ತಿ ಇಲ್ಲ, ಕೆಮ್ತಾ ಇದೆಯಾ ಅಂತ, ಮಾತ್ರೆ ನುಂಗಿ ಇದನ್ನು. ಸೊ ಹೇಳ ಮಾಡಿಸುವಂತಹ ರೀತಿ ನೀತಿಗಳು ಬೇರೆ ಇದೆ. ಅಪ್ರಿಷಿಯೇಟ್ ಮಾಡಲಿಲ್ಲ, ತಾತ ಎಷ್ಟು ಚೆನ್ನಾಗಿ ನುಂಗ್ದೆ ತಾತ, ಅಯ್ಯೋ ನಮ್ಮನೇಲಿ ನಮ್ಮಪ್ಪನೂ ವಯಸ್ಸಾಗಿದೆ, ಅವ್ರಿಗೆ ನುಂಗೋದ್ರೆ ವಾಮಿಟ್ ಮಾಡ್ಬಿಡ್ತಾರೆ, ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತಾರೆ, ಏನೇನೋ ಮಾಡ್ತಾರೆ. ನೀನು ನೋಡು, ಸುಮ್ಮನೆ ನೀರು ಹಾಕೊಂಡೆ ನುಂಗದೆ, ನುಂಗ್ಬಿಟ್ಟು ಮತ್ತೆ ನೀರು ಕುಡ್ದೆ, ವಾಹ್ ಸೂಪರ್ ತಾತ ನೀವು, ವಂಡರ್ಫುಲ್. ಯಾರಾದರೂ ಮಾತ್ರೆ ನುಂಗಾಗಿದ್ರೆ ನಮ್ಮ ತಾತನ ಥರ ನುಂಗಬೇಕಪ್ಪ, ಎಲ್ಲ ಹಿಂಗೆ ನುಂಗ್ರಯ್ಯ ಅಂತಂದರೆ ತಾತನಿಗೆ ಮೋಟಿವೇಶನ್ ಸಿಗ್ತದೆ. ಅದನ್ನು ಮಾಡೋದಿಲ್ಲ. ಇನ್ನೊಬ್ಬರನ್ನ ಬದಲಾಯಿಸೋದಕ್ಕೆ ನೀವು ಏನೇ ಶತಪ್ರಯತ್ನ ಮಾಡಿದ್ರೂ ಕಾಗೆನ ನವಿಲು ಮಾಡೋಕ್ಕಾಗಲ್ಲ, ನವಿಲನ್ನ ಕಾಗೆ ಮಾಡೋಕ್ಕಾಗಲ್ಲ. ಸೊ ನೀವು ಈ ಕೋಗಿಲನ್ನು ಹದ್ದು ಮಾಡೋಕ್ಕಾಗಲ್ಲ, ಹದ್ದನ್ನು ಕೋಗಿಲನ್ನು ಮಾಡೋಕ್ಕಾಗಲ್ಲ. ನೀವು ಏನೇ ಬಣ್ಣ ಹೊಡೆದು ಮಾಡಿದ್ರು ಅದು ಹದ್ದು ಹದ್ದೆ. ನೀವು ಕಪ್ಪು ಬಣ್ಣ ಹೊಡೆದಿದ್ದ ತಕ್ಷಣವೇ ಅದು ಕೋಗಿಲ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾವಾಗ ಈ ರೀತಿ ಈ ಮಾಡೋ ಕೆಲಸವನ್ನು ಬಿಟ್ಬಿಟ್ಟು ಮಾಡದೇ ಇರೋದನ್ನು, ಆಗದೇ ಇರೋದನ್ನು ಮಾಡ್ಕೊಂಡು ಕುಂತಿರ್ತೀರಲ್ಲ, ಜೀವನ ನಿಮ್ಮದು ವ್ಯರ್ಥ ಆಗುತ್ತೆ. ನಿಮ್ಮ ಶ್ರಮಕ್ಕೆ ನಯಾ ಪೈಸದ ಬೆಲೆ ಇರೋದಿಲ್ಲ. ಆದ್ದರಿಂದ ಯಾರನ್ನೂ ಬದಲಾಯಿಸೋದಕ್ಕೆ ಖಂಡಿತವಾಗ್ಲೂ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ, ಒಂದೊಂದು ಆ ಒಂದು ನವಿಲಿನ ಗುಣ ಸ್ವಭಾವ, ಅದರ ಒಂದು ಸೌಂದರ್ಯ, ಅದರ ಶಬ್ದ, ಹೊರಹೊಮ್ಮುವ ಶಬ್ದ, ಇದೆಲ್ಲವೂ ಎಂಥ ಅತ್ಯಮೂಲ್ಯವಾಗಿದೆ. ಕಾಗೆ ಕರ್ಕಶ ಅಂತ ಕರಿತೀರಿ, ಕೆಲವರು ಕರಿತೀರಿ, ನಾನು ಕರೆಯಲ್ಲ. ಕಾಗೆ ಎಷ್ಟೇ ಕಾಗೆಗಳು ಬಂದು ಕಿರ್ಚ್ಕೊಂಡ್ರು ಕೂಡ ಖಂಡಿತವಾಗ್ಲೂ ಆಲಿಸ್ತೀನಿ. ಅದು ದಿನ ಎಲ್ಲ ಕೂಗಿದ್ರು ನಾನು ಎದ್ದು ಬರಲ್ಲ ಅಲ್ಲಿಂದ. ನಿಮಗೆ ಕರ್ಕಶ ಇರ್ಬೋದು, ನನಗೆ ಕರ್ಕಶ ಇಲ್ಲ. ನಾಯಿ ಬೊಗಳ್ತಾ ಇದೆ, ಅಬಾ ಕಿವಿ ಚಿಟ್ಟಿಡಿತಾ ಇದೆ. ನಾಯಿ ದಿನ ಎಲ್ಲ ನಾಯಿ ಈ ಸಾಕ್ತಾರಲ್ಲ ಅಂಥ ಜಾಗದಲ್ಲಿ ಬಿಟ್ಬಿಡಿ, ಬೊಗಳ್ಕೊಂಡಿರಲಿ, ನಾನು ಆರಾಮಾಗಿರ್ತೀನಿ. ಯಾವುದನ್ನು ಬೇಕಾದರೂ ನಾವು ಮಾನಸಿಕವಾಗಿ ಪರಿವರ್ತನೆ ಮಾಡ್ಕೊಳ್ಬಹುದು, ರೂಪಾಂತರಣ ಮಾಡ್ಕೊಳ್ಬಹುದು. ಆದರೆ ಇರೋದನ್ನು ಭಗವಂತ ಹೇಗೆ ಸೃಷ್ಟಿ ಮಾಡಿದಾನೆ ಅದನ್ನು ಹಾಗೇ ಸ್ವೀಕರಿಸೋದನ್ನು ಕಲ್ತ್ಕೊಂಡ್ರೆ ಅದರ ಸೌಂದರ್ಯ ನಮಗೆ ಮತ್ತಷ್ಟು ಮೆರುಗನ್ನು ನೀಡುತ್ತೆ, ಹೆಚ್ಚು ಕಾಣಿಸುತ್ತೆ. ಆ ಸೌಂದರ್ಯ ಇರೋದು ಹಂಡ್ರೆಡ್ ಪರ್ಸೆಂಟ್, ಬಟ್ ನಾವು ರಿಸೀವಿಂಗ್ ಮಾಡ್ಕೊಳ್ಳೋದು, ನಾವು ಗ್ರಹಿಸುವಂಥದ್ದು, ನಾವು ನೋಡುವಂತಹ ದೃಷ್ಟಿಕೋನ ಇದೆಯಲ್ಲ, ಇದು ತ್ರೀ ಹಂಡ್ರೆಡ್ ಪರ್ಸೆಂಟ್ ಮತ್ತಷ್ಟು ಸೌಂದರ್ಯವನ್ನು ದ್ವಿಗುಣಗೊಳಿಸುತ್ತೆ, ತ್ರಿಗುಣಗೊಳಿಸುತ್ತೆ. ವಾಹ್, ಏನು ನವಿಲು, ಬಾ ಬಾ ಬಾ, ನವಿಲಿನ ನಾಟ್ಯ ಅತ್ಯದ್ಭುತ. ಅಯ್ಯೋ ನಾಯಿ ಬೊಗಳೋದು ಕರ್ಕಶ, ನಾನು ನಾಯಿ ಬೊಗಳೋದು ಕೂಡ ಅತ್ಯದ್ಭುತ. ಯಾವ ಮನುಷ್ಯ ನಾಯಿ ಥರ ಬೊಗಳ್ತಾನೆ, ಮಿಮಿಕ್ರಿ ಮಾಡ್ತಾನೆ, ಬಟ್ ಖಂಡಿತವಾಗ್ಲೂ ಜೀವನ ಪರ್ಯಂತ ಹಂಗೆ ಮಾಡೋಕ್ಕಾಗಲ್ಲ. ಅದು ಅದರ ಮೂಲ ಗುಣ ಸ್ವಭಾವ. ವಾಹ್ ಸೂಪರ್. ಕಾಗೆ ಏನು ಅದ್ಭುತವಾಗಿ ಹಾಡ್ತಾ ಇದೆ, ಎಲ್ಲರೂ ಕಾಗೆ ಕರ್ಕಶವಾಗಿ ಕೂಗ್ತಾ ಇದೆ, ನಾನು ಹಂಗಲ್ಲ, ಕಾಗೆ ಹಾಡ್ತಾ ಇದೆ. ಕೇಳಿ ಎಂಥ ಸಂಗೀತ ಕೇಳಿ, ಅದು ಯಾವುದ್ರಲ್ಲಿದೆ, ಸಾಲ್ ಇದೆಯೋ ರಿಯಲ್ ಇದೆಯೋ, ಗ ಮ ಪ ದ ನೀ ಸಾ ಯಾವುದ್ರಲ್ಲಿದೆ ಅದು ಕೂಗ್ತಾ ಇರೋದು. ಈ ರೀತಿ ನನ್ನ ಚಿಂತನೆಗಳು, ನನ್ನ ದೃಷ್ಟಿಕೋನಗಳು. ಅದನ್ನು ಬಿಟ್ಟು ಪ್ರತಿಯೊಬ್ಬ ನನ್ನ ಗಂಡ ಹಿಂಗೆ, ನನ್ನ ಹೆಂಡತಿ ಹಿಂಗೆ, ನನ್ನ ಮಕ್ಕಳು ಹಿಂಗೆ, ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಅವ್ರ ಇವ್ರ ಮೇಲೆ ಚಾಡಿ ಹೇಳ್ಕೊಂಡಿದ್ರೆ ಅವ್ರ ಹಂಗೆ ಕಣಯ್ಯ, ಅವ್ರ ಹಂಗೆ ಕಣಮ್ಮ, ಅವರು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಮುಗಿದೋಯ್ತು. ಭಗವಂತ ಸೃಷ್ಟಿ ಮಾಡ್ದ ಇನ್ನು ಸಾಯೋವರೆಗೂ ಹಂಗೇನೆ ಅವರು.
ಬದಲಾಯಿಸ್ಬಿಟ್ಟ, ಬದಲ ಆಂತರಿಕವಾಗಿ ಬದಲಾದ. ಹೊರಗಡೆಯವರೆಲ್ಲ ನಾನು ಅವನನ್ನು ಬದಲಾಯಿಸ್ತೇನೆ, ನೀವು ಯಾರೂ ಬದಲಾಯಿಸೋಕ್ಕೆ ಸಾಧ್ಯವಿಲ್ಲ, ನೀವು ಏನೇ ಮಾಡಿದ್ರೂ ಕೂಡ ಬದಲಾಗೋದಿಲ್ಲ. ಅದು ನಿಸರ್ಗ ಆಯ್ಕೆ ಮಾಡಿ ಆತನನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತದೆ. ಅವನ ಅವಶ್ಯಕತೆ ಸಮಾಜಕ್ಕಿತ್ತು, ಭೂಮಂಡಲಕ್ಕಿತ್ತು ಅಂದರೆ, ಇಲ್ಲ ಅವನು ಸಮಾಜಕ್ಕೇನಾದರೂ ನಾನು ನೀಡಬೇಕು, ಭೂಮಂಡಲಕ್ಕೇನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ಅದರ ಋಣವನ್ನು ತೀರಿಸಬೇಕು ಅಂದರೆ ಆಂತರಿಕವಾಗಿ ಬದಲಾಗಬೇಕು. ನಾನು ನಿಜವಾಗ್ಲೂ ಬಾಲ್ಯದಲ್ಲಿ ಕನಸು ಕಂಡಿರಲಿಲ್ಲ ಒಬ್ಬ ಆಧ್ಯಾತ್ಮಿಕ ಶಿಕ್ಷಕನಾಗ್ತೀನಿ ಅಂತ, ಚಿಂತಕನಾಗ್ತೀನಿ, ತತ್ವ ಶಾಸ್ತ್ರಜ್ಞನಾಗ್ತೀನಿ, ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಆಧ್ಯಾತ್ಮ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ನಾನೊಬ್ಬ ಕಲಾವಿದ, ಜಗತ್ಪ್ರಸಿದ್ಧ ಕಲಾವಿದನಾಗ್ತೀನಿ ಅಂತ ಮಾತ್ರ ಅಂದ್ಕೊಂಡಿದ್ದೀನಿ ಹೊರತು ನಾನು ಆಧ್ಯಾತ್ಮಿಕವಾಗಿ ಬರ್ತೀನಿ ಅಂತ ಕನಸು ಮನಸ್ಸಿನಲ್ಲೂ ಕಂಡಿರಲಿಲ್ಲ. ಯಾಕೆ? ಅವಶ್ಯಕತೆ ಇದೆ, ನಾಡಿಗೆ ಅವಶ್ಯಕತೆ ಇದೆ, ದೇಶಕ್ಕೆ ಅವಶ್ಯಕತೆ ಇದೆ, ಈ ಭೂಮಿಗೆ ಅವಶ್ಯಕತೆ ಇದೆ. ಆದ್ದರಿಂದ ಯಾರ್ಯಾರು ಏನೇನು ಮಾಡಬೇಕು ನಿಸರ್ಗ ಆ ಸಮಯಕ್ಕೆ ಎಲ್ಲರನ್ನು ಭೇಟಿ ಮಾಡಿಸಿ ಅದನ್ನು ಮಾಡ್ತಾ ಇರುತ್ತೆ. ಏನೇ ಆದರೂ ಒಳ್ಳೇದಕ್ಕಾಗುತ್ತೆ ಅಂತಾರೆ. ಆದ್ದರಿಂದ ಆದರೆ ನಾನು ನನ್ನ ಒಂದು ಅನುಭವದಲ್ಲಿ, ಇಪ್ಪತ್ತು ಒಂದು ವರ್ಷದ ಅನುಭವದಲ್ಲಿ ಸಾಕಷ್ಟು ಜನ ಕೌನ್ಸಿಲಿಂಗ್ ಅಂತ ಬರ್ತಾರೆ, ತಲೆ ಚಚ್ಕೊಂಡು ಸಾಯ್ತಾರೆ, ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ, ಹೆವಿ ಪ್ರೆಷರ್ ಆಗ್ಬಿಟ್ಟಿರುತ್ತೆ, ಸೂಸೈಡ್ ಮಾಡ್ಕೊಳ್ಳೋದು ಒಂದೇ ಬಾಕಿ. ಅದು ನೇಣ ಹಾಕೊಂಡು ಸಾಯ್ತಾರೋ ವಿಷ ಕುಡಿದು ಸಾಯ್ತಾರೋ ಅದು ಒಂದೇ. ಏನು ಅಂದರೆ ಅವ್ನು ಬದಲಾಗ್ತಾ ಇಲ್ಲ, ಅವಳು ಬದಲಾಗ್ತಾ ಇಲ್ಲ, ಇವ್ರು ಬದಲಾಗ್ತಾ ಇಲ್ಲ, ಅವ್ರು ಬದಲಾಗ್ತಾ ಇಲ್ಲ, ಅವ್ನು ಹಂಗೆ ಇವನು ಹಿಂಗೆ, ಇನ್ನೊಬ್ಬರ ಮೇಲೆ ಚಾಡಿ ಹೇಳ್ಕೊಂಡೆ ಪಾಪ ಡಿಪ್ರೆಷನ್ಗೆ ಹೋಗ್ಬಿಟ್ಟು. ಯಾರನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ನೀವು ಏನೇ ಶತಪ್ರಯತ್ನ ಪಟ್ಟರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕೋ ಜಾಗದಲ್ಲಿ five hundred percent thousand percent effort ಹಾಕಿ ನೀವು ಆತನನ್ನು ಬದಲಾಯಿಸಿದ್ರು, ಆಕೆಯನ್ನು ಬದಲಾಯಿಸಿದ್ರು ಕೇವಲ ತಾತ್ಕಾಲಿಕವಾಗಿ ಒಂದು ಗಂಟೆಗೋ ಒಂದು ದಿನಕ್ಕೋ ಅಥವಾ ಒಂದು ವಾರಕ್ಕೋ, ಹೆಚ್ಚಂದರೆ ಒಂದು ತಿಂಗಳಿಗೆ ನೀವು ಆ ಇನ್ನೊಂದು ರೂಪವನ್ನು ನೋಡಬಹುದೇ ಹೊರತು ಆ ಮೂಲ ಸ್ವಭಾವ ಬಂದೇ ಮರುಕಳಿಸ್ಬಿಡುತ್ತೆ. ನೀವು ಅದನ್ನು ನೋಡೇ ನೋಡ್ತೀರಾ. ಯಾವಾಗ ನಿಮಗಿದು ನಾನು ಹೇಳೋದು ಅರ್ಥವಾಗುತ್ತೆ, ಖಂಡಿತವಾಗ್ಲೂ ನಿಮ್ಮ ಬದುಕು ಮೊದಲು ಬದುಕು ಬಿಟ್ಬಿಡಿ. ಆರೋಗ್ಯ, ತೃಪ್ತಿ, ನೆಮ್ಮದಿ ಮನುಷ್ಯನಿಗೆ ಇದು ಬಹಳ ಬಹಳ ಮುಖ್ಯ. ನನಗೆ ತಿಳಿದಂಗೆ ಇದು ತ್ರಿಶಕ್ತಿಗಳು, ಇದನ್ನು ಬಿಟ್ಟು ಬೇರೆ ಏನೂ ಬೇಡವೇ ಬೇಡ ಮನುಷ್ಯನಿಗೆ. ಆರೋಗ್ಯ, ತೃಪ್ತಿ, ನೆಮ್ಮದಿ ಈ ಮೂರು ಬಹಳ ಬಹಳವಾಗಿ ನಾವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ಇದನ್ನು ಅರ್ಥೈಸ್ಕೊಳ್ಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು. ನನಗೆ ಆರೋಗ್ಯ ತೃಪ್ತಿ ಹೇಗೆ ಬೇಕೋ ಬೇರೆಯವ್ರಿಗೂ ಕೂಡ ನಾನು ಆರೋಗ್ಯ ತೃಪ್ತಿಯನ್ನು ನೆಮ್ಮದಿಯನ್ನು ನೀಡೋದನ್ನು ಕಲಿಬೇಕು. ಯಾರ್ಯಾರಿಗೆ ಆತ್ಮಸಮೃದ್ಧಿ ಯೋಗಕ್ಕೆ ನೀವು ಇಪ್ಪತ್ತೊಂದು ಅಧ್ಯಯನಗಳುಳ್ಳಂತಹ ಆತ್ಮಸಮೃದ್ಧಿ ಯೋಗ ಇದು ನಿಮ್ಮ ಜೀವನವನ್ನು ಈ ರೀತಿ ಪರಿವರ್ತನೆ ಆಗೋದಕ್ಕೆ, ರೂಪಾಂತರಣವಾಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತ್ ಪರಿವರ್ತನೆ ರೂಪಾಂತರಣ ಆಗಲಿಲ್ವಾ, ನೋ ಪ್ರಾಬ್ಲಮ್. ಆದರೆ ಯಾರ ಜೊತೆ ಹೇಗೆ ಒಡನಾಟ ಇಟ್ಕೊಳ್ಬೇಕು, ಅವರನ್ನು ಹೇಗೆ ಸಂಭಾಳಿಸ್ಬೇಕು, ನನ್ನನ್ನು ನಾನು ಹೇಗೆ ಸಂಭಾಳಿಸ್ಕೊಳ್ಳೋದು, ನನ್ನನ್ನು ನಾನು ಪರಿವರ್ತನೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಈ ಒಂದು ಆತ್ಮಸಮೃದ್ಧಿ ಯೋಗ ನಿಮ್ಮ ಇಡೀ ಬದುಕನ್ನು ಚೇಂಜ್ ಮಾಡಿಸುತ್ತೆ. ಆಸಕ್ತಿ ಇರೋರು ಬೇಕಾದರೆ ಕೇಳಿ, ನಾನು ನಿಮಗೆ ಆನ್ಲೈನ್ ಕ್ಲಾಸನ್ನು ಪ್ರೊವೈಡ್ ಮಾಡ್ತೀನಿ.
ಸೊ ರೆಕಾರ್ಡಿಂಗ್ ಕೋರ್ಸ್ಗಳಿದೆ, ಇಪ್ಪತ್ತೊಂದು ಅಧ್ಯಯನ. ಅದು ಬೇಕು ಅನ್ನೋರು ಖಂಡಿತವಾಗ್ಲೂ ನೀವು ನೋಡಬಹುದು. ನೋಡ್ಬಿಟ್ಟು ಕೇಳಿದ್ರೆ ಎಲ್ಲವನ್ನ ನಾನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ ಯಾವ ಥರ ಅಂತ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.